ಅವ್ರು ಶಂಕರ್ನಾಗ್ ನೋಡ್ರಿ, ನನ್ನ ಇದರಲ್ಲಿ he was a team person. ಅಂದರೆ ಎಲ್ಲರ ಜೊತೆ ಕೆಲಸ ಮಾಡೋರು, ಎಲ್ಲರನ್ನು ಸೇರಿಸ್ಕೊಂಡು ಕೆಲಸ ಮಾಡೋರು, ಎಲ್ಲರ ಜೊತೆ ಸಹಜವಾಗಿ ಇರೋದಕ್ಕೆ ಬರ್ತಾ ಇತ್ತು ಅವ್ರಿಗೆ. ಅದಕ್ಕೆ ಅವ್ರ ಸುತ್ತ ಇದ್ದಿದ್ದು ಒಂದು ಗ್ರೂಪ್ ಥರ ಇತ್ತು. ಅವರೆಲ್ಲ ತುಂಬ ಕೆಲಸ ಮಾಡೋಕ್ಕೆ ತುಂಬ ಉತ್ಸಾಹದಿಂದ ಮಾಡ್ತಾಯಿದ್ರು ಅವ್ರ ಜೊತೆ. ಬಾಂಬೆ ಎಕ್ಸ್ಪೀರಿಯನ್ಸ್ ಇತ್ತಲ್ಲ ಅವ್ರಿಗೆ, ಅದರಿಂದ ಅವ್ರಿಗೆ ಸಾಮಾನ್ಯವಾಗಿ ಕನ್ನಡಿಗರಿಗೆ ಈ ಪರ್ಸ್ನಲ್ ಮಾರ್ಕೆಟಿಂಗ್ ಸ್ಕಿಲ್ಸ್ ಇರುತ್ತಲ್ಲ, ಕಮ್ಮಿ ಇರುತ್ತೆ ಅವ್ರಿಗೆ. ಅದು ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಯಾಕೆಂದರೆ ಅವರು ಹೊಲಿಸ್ಕೊಳ್ಳೋಕೆ ಬರ್ತಾ ಇತ್ತು ಅವ್ರಿಗೆ. ಇವಾಗ ಕೇಂದ್ರದಲ್ಲಿ ಮಿನಿಸ್ಟರ್ ಜೊತೆ ಮಾತಾಡೋದಕ್ಕಾಗಲಿ, ಅವ್ರಿಗೆ ಶಬಾನಾ ಆಜ್ಮಿ ಫ್ರೆಂಡು, ಅವ್ರಿಗೆ ಗಿರೀಶ್ ಕಾರ್ನಾಡ್ ಫ್ರೆಂಡ್ ಆಗಿದ್ದರು, ಅವ್ರಿಗೆ ಬಾಂಬೆಯಲ್ಲಿ ಇರುವ ಬೇರೆ ಥಿಯೇಟ್ರ್ ಅವರು, ಬೇರೆ ಇಂಟೆಲೆಕ್ಚುಯಲ್ಸು ಫ್ರೆಂಡ್ ಆಗಿದ್ದರು. TN Narasimhan ಥರ ಅವ್ರ ಪ್ರೊಡ್ಯೂಸರ್ ಅವ್ರಿಗೆ ಸಿಕ್ಕಿದ್ರು ಮಾಲ್ಗುಡಿ ಡೇಸ್ ಮಾಡೋದಕ್ಕೆ. ಅವ್ರ ಮನೆಯಲ್ಲಿ ನಾನು ಎಂತೆಂಥವ್ರನ್ನ ವಿಸಿಟ್ ಮಾಡೋದು, ಅವ್ರ ಫಾರ್ಮಲ್ಲಿ ಬಂದು ಅವ್ರ ಜೊತೆ ಮಾತಾಡೋಕ್ಕೆ ಬರೋರು, ಅವ್ರನ್ನ ನೋಡಿದ್ದೀನಿ. ಅವ್ರ ವರ್ಚಸ್ಸು ಆ ಥರದ್ದು ಇತ್ತು ಶಂಕರ್ನಾಗೆ. ಶಂಕರ್ನಾಗಲ್ಲಿ ಇನ್ನೊಂದು ಗುಣ ಇತ್ತು, ಅವರು ಬೇಗ ಡಿಸ್ಟರ್ಬ್ ಮಾಡೋದನ್ನು ಒಪ್ಕೋತಾ ಇರಲಿಲ್ಲ ಅವರು.
ಓಕೆ.
ಬಿಲ್ಡ್ ಮಾಡೋದ್ರ ಕಡೆ ಯೋಚನೆ ಮಾಡೋರು. ಇದು ತೆಗೆದಾಕ್ಬಿಟ್ಟು ಹೊಸದು ಮಾಡಬೇಕು ಅನ್ನೋದಿರುತ್ತಲ್ಲ, ಆ ಥರ ಯೋಚನೆ ಮಾಡ್ತಾ ಇರಲಿಲ್ಲ ಅವ್ರು ಹೆಚ್ಚು. ಇದನ್ನು ಇಂಪ್ರೂವ್ ಮಾಡಬೇಕು ಅನ್ನೋ ಥರದ್ದು ಮಾಡ್ತಾಯಿದ್ರು. ಅಂದರೆ ಒಂದು ಸಿಸ್ಟಮ್ನ ಒಡೆದು ಕಿತ್ತಾಕಿ, ಒಂದು ರೆವಲ್ಯೂಷನರಿ ಐಡಿಯಾ ಇರುತ್ತಲ್ಲ, ಸಿಸ್ಟಮ್ನ ಕಿತ್ತಾಕಿ ಏನೋ ಮಾಡಬೇಕು ಅನ್ನೋದಿರುತ್ತಲ್ಲ, ಆ ಥರದ ಅಷ್ಟು ಒಪ್ತಾ ಇರಲಿಲ್ಲ. I think Shankar Nag was a dreamer and he could have become a great visionary.